ವೀಕ್ಷಕರೇ ನಮಸ್ಕಾರ. jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಕಂಕಣ ಬಲ ಶೀಘ್ರದಲ್ಲೇ ಕೂಡ್ಬರ್ಬೇಕಾ? ಹಾಗಾದ್ರೆ ನವರಾತ್ರಿಯ ಆರನೇ ದಿನ ಈ ಉಪಾಯವನ್ನ ತಪ್ಪದೆ ಮಾಡಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ದುರ್ಗಾಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅಲ್ಲದೆ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಅಂದ್ರೆ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಆಗ ನೀವು ಜೀತ್ ಮೀಡಿಯಾದಲ್ಲಿ ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಹಾಗೂ ಲೈವ್ ಅನ್ನ ನೋಡಬಹುದು. ಕಾತ್ಯಾಯಿನಿಯನ್ನ ಶಾಸ್ತ್ರೋಕ್ತವಾಗಿ ಪೂಜಿಸಲಾಗುತ್ತೆ. ಸನಾತನ ಗ್ರಂಥಗಳಲ್ಲಿ ತಾಯಿ ಕಾತ್ಯಾಯಿನಿಯ ಮಹಿಮೆಯನ್ನು ವಿವರವಾಗಿ ವಿವರಿಸಲಾಗಿದೆ. ತಾಯಿ ಕಾತ್ಯಾಯಿನಿಯನ್ನು ಆರಾಧಿಸೋದ್ರಿಂದ ಸಾಧಕನು ಮೃತ್ಯುಲೋಕದಲ್ಲಿ ಸ್ವರ್ಗ ಸುಖವನ್ನ ಪಡಿತಾನೆ. ಅದರ ಜೊತೆಗೆ ಆತ ಆದಾಯ, ಅದೃಷ್ಟ ಮತ್ತು ದೀರ್ಘಾಯುಷ್ಯವನ್ನು ಕೂಡ ಪಡ್ಕೊಳ್ತಾನೆ. ಆದ್ದರಿಂದ ಭಕ್ತರು ಕಾತ್ಯಾಯಿನಿ ಮಾತೆಯನ್ನ ಭಕ್ತಿಯಿಂದ ಪೂಜಿಸ್ತಾರೆ. ನೀವು ಸಹ ತಾಯಿ ಕಾತ್ಯಾಯಿನಿಯ ಆಶೀರ್ವಾದದ ಭಾಗವಾಗೋದಕ್ಕೆ ಬಯಸಿದ್ರೆ ಆಕೆಯನ್ನ ಆರಾಧಿಸಿ. ಹಾಗೆಯೇ ನಾವು ಹೇಳುವಂತಹ ಈ ಉಪಾಯವನ್ನ ತಪ್ಪದೇ ಈ ದಿನದಂದು ಮಾಡಿ. ಇದನ್ನ ಮಾಡಿದ್ರೆ ಸಾಕು, ಮದುವೆನೇ ಆಗ್ತಿಲ್ಲ ಅನ್ನೋ ಚಿಂತೆ ಇರೋರ್ಗೆ ದೇವಿಯೇ ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು ಅಂತ ಆಶೀರ್ವಾದ ಮಾಡ್ಬಿಡ್ತಾಳೆ. ಹಾಗಾದ್ರೆ ಆ ಉಪಾಯ ಏನು, ಅದನ್ನ ಹೇಗ್ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವು ಮಾಡ್ಬೇಕಾಗಿರೋ ಮೊದಲನೇ ಕೆಲಸ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ದುರ್ಗಾದೇವಿಯ ಅವತಾರಗಳಲ್ಲಿ ಒಂದಾದ ತಾಯಿ ಕಾತ್ಯಾಯನಿಯ ರೂಪದ ಬಗ್ಗೆ ಹೇಳೋದಾದ್ರೆ, ಅವಳು ನಾಲ್ಕು ತೋಳುಗಳನ್ನ ಹೊಂದಿದ್ದು ಸಿಂಹದ ಮೇಲೆ ಸವಾರಿ ಮಾಡ್ತಾಳೆ. ಆಕೆಯು ತನ್ನ ಎರಡು ಕೈಗಳಲ್ಲಿ ಕಮಲ ಮತ್ತು ಖಡ್ಗವನ್ನ ಹಿಡಿದಿದ್ದಾಳೆ. ಇನ್ನೆರಡು ಕೈಗಳಲ್ಲಿ ಒಂದು ಕೈಯಲ್ಲಿ ವರ ನೀಡುತ್ತಿರುವ ಭಂಗಿಯಲ್ಲಿ ವರಮುದ್ರೆಯನ್ನು ಮತ್ತು ಇನ್ನೊಂದು ಕೈಯಲ್ಲಿ ಅಭಯ ಮುದ್ರೆಯನ್ನ ಹಿಡ್ಕೊಂಡಿರ್ತಾಳೆ. ಈಕೆಯನ್ನು ನವರಾತ್ರಿ ಹಬ್ಬದ ಆರನೇ ದಿನದಂದು ಪೂಜಿಸಲಾಗುತ್ತೆ. ಕಾತ್ಯಾಯಿನಿ ದೇವಿಯು ಕೆಂಪು ಬಣ್ಣವನ್ನ ಹೆಚ್ಚು ಇಷ್ಟಪಡ್ತಾಳೆ. ಈ ದಿನ ಭಗವತಿ ದೇವಿಗೆ ಕೆಂಪು ಬಣ್ಣದ ಗುಲಾಬಿ ಹೂಗಳನ್ನ ಅರ್ಪಿಸೋದು ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಹೀಗೆ ಮಾಡೋದ್ರಿಂದ ಮಾತೆಯ ಆಶೀರ್ವಾದ ಸುಲಭವಾಗಿ ಪ್ರಾಪ್ತವಾಗುತ್ತೆ ಅನ್ನೋ ನಂಬಿಕೆ ಇದೆ. ಕಾತ್ಯಾಯಿನಿ ದೇವಿಗೆ ಕೆಂಪು ಬಣ್ಣವನ್ನ ಹೊರತುಪಡಿಸಿ ಜೇನುತುಪ್ಪ ಅಂತಂದ್ರೆ ಅತ್ಯಂತ ಪ್ರಿಯ. ಈಕೆಯ ಪೂಜೆಯ ಸಮಯದಲ್ಲಿ ತಾಯಿ ಕಾತ್ಯಾಯಿನಿಗೆ ಜೇನುತುಪ್ಪವನ್ನ ಅರ್ಪಿಸಬೇಕು. ಹೀಗೆ ಮಾಡೋದ್ರಿಂದ ಭಕ್ತನು ದೇವಿಯ ಕೃಪಾ ಕಟಾಕ್ಷಗೆ ಪ್ರಾಪ್ತಿಯಾಗ್ತಾನೆ ಅನ್ನೋ ನಂಬಿಕೆ ಇದೆ. ಕಾತ್ಯಾಯಿನಿ ದೇವಿಯು ಗುರುಗ್ರಹವನ್ನ ಆಳ್ತಾಳೆ. ಗುರುಗ್ರಹದ ದೃಷ್ಟಿ ಹಾಗೂ ಪ್ರಭಾವ ಉತ್ತಮವಾಗಿದ್ರೆ ವ್ಯಕ್ತಿ ಜೀವನದಲ್ಲಿ ಪ್ರಯೋಜನ, ಸಮೃದ್ಧಿ ಹಾಗೂ ಯಶಸ್ಸನ್ನ ಪಡಿತಾನೆ ಅಂತ ಹೇಳಲಾಗುತ್ತೆ.
ಕಾತ್ಯಾಯನಿ ದೇವಿಯ ಆರಾಧನೆ ಮಾಡೋದ್ರಿಂದ ಭಕ್ತರು ಗುರುಗ್ರಹದಿಂದ ಪಡೆಯಬಹುದಾದ ಎಲ್ಲಾ ಪ್ರಯೋಜನಗಳನ್ನ ಪಡ್ಕೊಳ್ಬಹುದು. ಜನ್ಮಕುಂಡಲಿಯಲ್ಲಿ ಗುರುದೋಷವಿದ್ರೂ ಅದು ಕೂಡ ದೂರವಾಗಿ ಹೋಗ್ಬಿಡುತ್ತೆ. ಈ ದಿನ ನಾವು ಹೇಳಿರುವಂಥ ಈ ಉಪಾಯವನ್ನ ಮಾಡಿದ್ರೆ ಸಾಕು, ಕಂಕಣ ಭಾಗ್ಯವೇ ಕೂಡಿ ಬರ್ತಾ ಇಲ್ಲ ಅನ್ನೋ ಚಿಂತೆಯೇ ಮಂಗಮಾಯವಾಗಿ ಹೋಗ್ಬಿಡುತ್ತೆ. ಇಲ್ಲ ನಮ್ಮ ಮದುವೆ ಆಗಿದೆ ಅಂತ ನೀವು ಹೇಳೋದಾದ್ರೆ ಈ ಉಪಾಯವನ್ನ ಸರಿಯಾಗಿ ಕೇಳಿಸ್ಕೊಂಡು ನಿಮ್ಮ ಮನೆಯಲ್ಲಿ ಯಾರಾದ್ರೂ ಮದುವೆ ಆಗದೆ ಉಳ್ಕೊಂಡೋರಿದ್ರೆ ಅವ್ರ ಕೈಯಿಂದ ಈ ಉಪಾಯವನ್ನ ಮಾಡಿಸಿ. ಮೊದಲಿಗೆ ಸೂರ್ಯೋದಯದ ಮುಂಚೆ ಎದ್ದು ಸ್ನಾನ ಮಾಡಿ. ಸ್ನಾನ ಮಾಡೋ ಮುನ್ನ ಆ ನೀರಲ್ಲಿ ಸ್ವಲ್ಪ ಅರಿಶಿಣದ ಪುಡಿಯನ್ನ ಹಾಕಿ ಸ್ನಾನ ಮಾಡಿ. ಹಾಗೇನೇ ಅರಿಶಿಣದ ಪುಡಿಯನ್ನ ಕೈಯಲ್ಲಿ ಹಾಕ್ಕೊಂಡು ಅದಕ್ಕೆ ಕೆಲ ಹನಿ ನೀರನ್ನ ಹಾಕ್ಕೊಳ್ಬೇಕು. ಅದನ್ನ ಚೆನ್ನಾಗಿ ಮಿಶ್ರಣ ಮಾಡಿ ಈಗ ಅದನ್ನ ನಿಮ್ಮ ಹಣೆಯ ಮೇಲೆ ತಿಲಕದ ರೂಪದಲ್ಲಿ ಹಚ್ಕೊಳ್ಳಿ. ಜೊತೆಗೆ ದೇವಿಯನ್ನ ಧ್ಯಾನಿಸ್ತಾ ಆ ಮಿಶ್ರಣವನ್ನ ನಿಮ್ಮ ಹೊಕ್ಕಳ ಸುತ್ತಲೂ ಹಚ್ಕೊಂಡ್ಬಿಡಿ. ಇಷ್ಟು ಮಾಡಿದ ನಂತರ ನೀವು ಈ ದಿನ ತಪ್ಪದೆ ಒಂದು ಶಕ್ತಿಶಾಲಿ ಮಂತ್ರವನ್ನ ಹೇಳಿ. ಆ ಮಂತ್ರ ಯಾವುದು ಅಂತ ಹೇಳ್ತೀವಿ. ಆದ್ರೆ ನೀವು ನೆನಪಲ್ಲಿಟ್ಕೊಳ್ಬೇಕಾದ ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂದ್ರೆ, ಈ ಉಪಾಯವನ್ನ ಆರಂಭಿಸಿದ ಮೇಲೆ ಮುಂದಿನ ಆರು ಗುರುವಾರದಂದು ತಪ್ಪದೇ ಮಾಡಬೇಕು. ಈ ಉಪಾಯ ಮಾಡೋದ್ರ ಜೊತೆಗೆ ಈ ಉಪಾಯವನ್ನು ಮಾಡಿ. ಈಗ ಯಾರಿಗೆ ಕಂಕಣ ಭಾಗ್ಯ ಕೂಡಿ ಬರ್ತಾ ಇಲ್ಲ ಅನ್ನೋ ನೋವಿದೆಯೋ ಅವರ ವಯಸ್ಸಿನಷ್ಟು ಲವಂಗವನ್ನ ತಗೊಳ್ಳಿ. ಅದು ಹೂವಿರುವ ಲವಂಗ ಆಗಿರ್ಬೇಕು, ಅದು ಮುರಿಯದೇ ಇರುವಂಥ ಲವಂಗ ಆಗಿರ್ಬೇಕು. ಅದನ್ನ ತಗೊಂಡು ಮಣ್ಣಿನ ಹಣತೆಯೊಳಗಡೆ ಹಾಕ್ಬೇಕು. ಇದನ್ನ ಹಾಕಿದ ನಂತರ ತುಪ್ಪ ಇಲ್ಲ ಎಣ್ಣೆಯನ್ನ ಹಾಕಿ ಬತ್ತಿಯನ್ನ ಹಾಕಿ ದೀಪವನ್ನ ಹಚ್ಚಬೇಕು. ದೀಪ ಹಚ್ಚಿದ ನಂತರ ಇದನ್ನ ನೈಋತ್ಯ ದಿಕ್ಕಲ್ಲಿ ಇಡಬೇಕು. ಈ ದೀಪ ಇಟ್ಟಾದ ಮೇಲೆ ದೀಪ ಇಡುವ ಜಾಗದಲ್ಲಿ ಒಂದು ಪುಟ್ಟ ಪಾತ್ರೆಯಲ್ಲಿ ಸಿಹಿ ನೀರನ್ನ ತುಂಬಿ ಇಡಬೇಕು. ಅದ್ರ ಜೊತೆಗೆ ಒಂದು ಹಿಡಿಯಷ್ಟು ಒಣದ್ರಾಕ್ಷಿ ಹಾಗೂ ಕಪ್ಪು ಕಡಲೆ ಕಾಳುಗಳನ್ನ ತಗೊಳ್ಳಿ. ಈಗ ಇದನ್ನ ಆ ದೀಪದ ಪಕ್ಕದಲ್ಲಿಡಬೇಕು. ಈಗ ನೀವು ದೀಪದ ಮುಂದೆ ನಿಮ್ಮ ಕಷ್ಟವನ್ನ ಹೇಳ್ಕೊಂಡು ಹೀಗೆ ಮಾಡೋದ್ರಿಂದ ನಿಮ್ಮ ಮನಸ್ಸಲ್ಲಿರುವ ಎಲ್ಲಾ ಮನೋಕಾಮನೆಗಳು ಈಡೇರ್ತಾ ಹೋಗುತ್ತೆ ಹಾಗೂ ನೀವು ಅಂದ್ಕೊಂಡಿದ್ದಕ್ಕಿಂತಲೂ ಶೀಘ್ರವಾಗಿ ಕಂಕಣ ಭಾಗ್ಯ ಕೂಡ್ಬರುತ್ತೆ. ಇದಿಷ್ಟೂ ಮಾಡಿದ ನಂತರ ನೀವು ಈ ಮಂತ್ರವನ್ನ ಶ್ರದ್ಧೆ ಭಕ್ತಿಯಿಂದ ಹೇಳಬೇಕು. ಈ ಮಂತ್ರ ಮೊದಲನೇ ಉಪಾಯ ಮಾಡುವಾಗ ಹಾಗೂ ಈ ಉಪಾಯ ಮಾಡುವಾಗ್ಲೂ ಹೇಳಬೇಕು. ಈ ಮಂತ್ರ ಮರೆತು ಹೋಗೋ ಮುನ್ನ ಹಾಳೆಯಲ್ಲಿ ಬರೆದಿಟ್ಕೊಂಡ್ಬಿಡಿ. ಆ ಮಂತ್ರ ಯಾವುದು ಅಂತಂದ್ರೆ, ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಓಂ ಕಾತ್ಯಾಯಿನಿ ದೇವ್ಯೇ ನಮಃ. ಓಂ devi katyayani ನಮಃ. ಚಂದ್ರಹಾಸೋಜ್ವಲಕಾರ ಶಾದ್ರುವ್ಲವ್ರಾಹನ ಕಾತ್ಯಾಯಿನಿ ಶುಭಂ ದದ್ಯಾದ್ದೇವಿ ದಾನವಗತಿನಿ. ಕೇಳಿಸ್ಕೊಂಡ್ರಾ? ಈ ಮಂತ್ರವನ್ನ ಉಚ್ಚರಿಸುವಾಗ ಸ್ಪಷ್ಟವಾಗಿ ಉಚ್ಚರಿಸಬೇಕು.
ಈ ದೀಪ ನಂದಿದ ನಂತರ ದೀಪದ ಮುಂದೆ ಇಟ್ಟಿರುವಂತಹ ಸಿಹಿ ನೀರು ಹಾಗೂ ಕಡಲೆಕಾಯಿಯನ್ನ ಪ್ರಸಾದದ ರೂಪದಲ್ಲಿ ಸ್ವೀಕರಿಸಿ. ಹಾಗೆಯೇ ದೀಪ ನಂದಿದ ಮೇಲೆ ಹಣತೆಯಲ್ಲಿರುವ ಲವಂಗವನ್ನ ತಗೊಂಡು ಹೋಗಿ ಯಾರೂ ಓಡಾಡದೇ ಇರುವ ಜಾಗದಲ್ಲಿ ಇರುವಂತಹ ಗಿಡದ ಕೆಳಗಡೆ ಹಾಕಿ ಬಂದ್ಬಿಡಿ. ಹೀಗೆ ಮಾಡೋದ್ರಿಂದ ದೇವಿಯ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ಹಾಗೆಯೇ ನಿಮಗೆ ಆದಷ್ಟು ಬೇಗ ಕಂಕಣ ಭಾಗ್ಯ ಕೂಡಿ ಬಂದೇ ಬರುತ್ತೆ.